ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ Vruddhi Samruddhi ಯೂಟ್ಯೂಬ್ ಚಾನೆಲ್ಗೆ ಆದರದ ಸ್ವಾಗತ. ನಾನೆಂದು ನಿಮ್ಮೆಲ್ಲರಿಗೂ ಫೇವರೆಟ್ ಸಬ್ಜೆಕ್ಟ್ ಮುದ್ರೆಯ ಕುರಿತು ತಿಳಿಸಲು ಬಂದಿರುವೆ. ನಾನು ತಿಳಿಸಲು ಬಂದಿರುವ ಈ ಮುದ್ರೆ ಯಾವುದೆಲ್ಲ ಸಮಸ್ಯೆಗೆ ಅಥವಾ ರೋಗಕ್ಕೆ ಪರಿಹಾರವನ್ನ ನೀಡಬಲ್ಲದು, ಆರೋಗ್ಯ ಕಾಪಾಡಿಕೊಳ್ಳಲು ಹೇಗೆ ಸಹಾಯಕವಾಗಿದೆ, ಹೇಗೆ ಮಾಡಬೇಕು, ಸಮಸ್ಯೆ ಪರಿಹಾರದ ನಂತರವೂ ಮಾಡಬಹುದಾ ಅಥವಾ ದಿನನಿತ್ಯ ಅಭ್ಯಾಸ ಮಾಡಬಹುದಾ, ಈ ಮುದ್ರೆನ ಹೆಚ್ಚು ಹೊತ್ತು ಹಿಡಿದುಕೊಂಡು ಕುಳಿತುಕೊಳ್ಬಹುದಾ ಏನು ಎಂಬೆಲ್ಲ ವಿಷಯವನ್ನ ತಿಳಿಸಲು ಬಂದಿರುವೆ. ಮುದ್ರೆ ಬಗ್ಗೆ ತಿಳಿದುಕೊಂಡಿದ್ರೆ ನಿಮಗೆಲ್ಲ ಗೊತ್ತಾಗಿರುತ್ತೆ, ಯಾವುದೇ ಔಷಧಿಯ ಬಳಕೆಯನ್ನ ಸಹ ಮಾಡದೆ ಕೇವಲ ಕೈಬೆರಳುಗಳ ಮೂಲಕವೇ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂಬ ವಿಷಯದ ಅರಿವು ನಿಮಗೆ ಆಗಿರುತ್ತದೆ. ಅದೇ ನಿಟ್ಟಿನಲ್ಲಿ ನಾನಿಂದು ತಿಳಿಸಲು ಬಂದಿರುವ ಮುದ್ರೆಯೇ ಸೂರ್ಯ ಮುದ್ರಾ. ಸೂರ್ಯ ಮುದ್ರೆ ಹೆಸರನ್ನ ಗಮನಿಸಿದ್ರೆ ನಿಮಗೆ ಅನಿಸುತ್ತದೆ ಸೂರ್ಯ ಅಂತ ಅಂದ ಮೇಲೆ ಶಾಖಕ್ಕೆ ಸಂಬಂಧಿಸಿದೆ ಎಂಬುದು. ಆದರೆ ಯಾವುದಕ್ಕೆಲ್ಲ ಉಪಯೋಗ ಆಗುತ್ತೆ ಇದು ಅನ್ನೋ ಪ್ರಶ್ನೆ ಎದುರಾಗಿರುತ್ತೆ ಅಲ್ವಾ? ಮೊದಲಿಗೆ ಇದನ್ನ ಮಾಡುವ ಬಗೆಯನ್ನ ತಿಳಿದುಕೊಂಡು ನಂತರ ಉಪಯೋಗಗಳು ಏನು ಎಂಬುದನ್ನ ತಿಳಿದುಕೊಳ್ಳೋಣ. ಆದರೆ ಇದರಲ್ಲಿ ಬೇಸಿಕ್ ವಿಚಾರಗಳನ್ನ ತಿಳಿಸೋಲ್ಲ, ಅದಕ್ಕಾಗಿ ಮುದ್ರೆಯ ಬೇಸಿಕ್ ವಿಚಾರಗಳ ವಿಡಿಯೋವನ್ನ ನೋಡಿ. ಮುದ್ರೆಯ ಕುರಿತು ಇರುವ ಹಲವು ಡೌಟ್ಗಳಿಗೆ ಉತ್ತರ ಅದರಲ್ಲಿ ಸಿಕ್ಬಿಡುತ್ತೆ. ಈಗ ಮುದ್ರೆ ಹೇಗ್ ಮಾಡೋದು ಎಂಬುದನ್ನ ತಿಳಿದುಕೊಳ್ಳೋಣ. ನಾನು ಪ್ರತಿ ಬಾರಿ ಮುದ್ರೆಯ ವಿಷಯ ಹೇಳುವಾಗ ಹೇಳ್ತಾನೆ ಇರ್ತೀನಿ, ನಮ್ಮ ಕೈಬೆರಳುಗಳು ಪಂಚಭೂತಗಳನ್ನ ಒಳಗೊಂಡಿದೆ ಅಂತ ಅಲ್ವಾ? ಅದೇ ಮೇರೆಗೆ ನಾವು ಇಂದು ಪೃಥ್ವಿ ತತ್ವದ ಪ್ರತೀಕವಾದ ಉಂಗುರದ ಬೆರಳು, ಇದಕ್ಕೆ ಅನಾಮಿಕ ಬೆರಳು ಎಂಬುದಾಗಿಯೂ ಸಹ ಕರೆಯಲಾಗುತ್ತೆ. ಈ ಬೆರಳು ಪೃಥ್ವಿ ತತ್ವದ ಪ್ರತೀಕವಾಗಿದೆ ಅಂತ ಹೇಳಿದ್ರೆ ಭೂತತ್ವವಾಗಿದೆ. ಇದರೊಂದಿಗೆ ಅಗ್ನಿತತ್ವ ಪ್ರತೀಕವಾದ ಹೆಬ್ಬೆರಳನ್ನ ಬಳಸಿ ಮಾಡುವ ಮುದ್ರೆ ಇದು. ಮೊದಲಿಗೆ ನೀವು ನಿಮಗೆ ಸರಿ ಹೊಂದುವ ರೀತಿ ಅಂದ್ರೆ ಅನುಕೂಲಕ್ಕೆ ತಕ್ಕಂತೆ ಕುಳಿತುಕೊಳ್ಳಿ, ಅಥವಾ ಓಡಾಡುವಾಗಲೂ ಸಹ ಮಾಡಬಹುದು, ಯಾವುದೇ ಅಭ್ಯಂತರ ಇಲ್ಲ. ಮೊದಲಿಗೆ ನಿಮ್ಮ ಉಂಗುರದ ಬೆರಳು ಅಂತ ಹೇಳಿದ್ರೆ ಪೃಥ್ವಿ ತತ್ವದ ಬೆರಳನ್ನ ಹೆಬ್ಬೆರಳಿನ ಬುಡಕ್ಕೆ ತಾಗಿಸಿ ಹಿಡಿದುಕೊಳ್ಳಿ. ಹೆಬ್ಬೆರಳಿನ ಬುಡ ಅಂತ ಅಂದ್ರೆ ಯಾವುದು ಅಂತ ಹೇಳಿದ್ರೆ, ಹೆಬ್ಬೆರಳನ್ನ ನೀವು ಗಮನಿಸಿದ್ರೆ ಕೆಳಗಡೆ ಒಂದು ರೇಖೆ ಕಾಣುತ್ತೆ. ಅಂದ್ರೆ ಬೆರಳುಗಳು ಆರಂಭವಾಗುವ ಮೊದಲು ಕೆಳಗಡೆ ಇರುವ ರೇಖೆಯ ಮೇಲೆ ನಿಮ್ಮ ಉಂಗುರದ ಬೆರಳನ್ನ ಇರಿಸಿ. ನಂತರ ಹೆಬ್ಬೆರಳಿನಿಂದ ಮೃದುವಾಗಿ ಆ ಬೆರಳನ್ನ ಅದುಮಿ ಹಿಡಿದುಕೊಳ್ಳಿ. ಮಿಕ್ಕ ತೋರು ಬೆರಳು, ಮಧ್ಯದ ಬೆರಳು ಮತ್ತು ಕಿರು ಬೆರಳನ್ನ ನೇರವಾಗಿ ಇರಿಸಿಕೊಳ್ಳಿ. ಆರಂಭದಲ್ಲಿ ನೇರವಾಗಿ ಇರಿಸಲು ಹೇಳಿದ ಬೆರಳುಗಳು ನೆಟ್ಟಗೆ ಇರದೆ ಬಾಗಿದಂತೆ ಆಗತ್ತೆ. ಆಗ ನೀವು ಹೆಚ್ಚು ಒತ್ತಡವನ್ನ ಕೊಟ್ಟು ಆ ಬೆರಳುಗಳನ್ನ ನೇರವಾಗಿ ಇರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಡಿ. ಕ್ರಮೇಣ ಅಭ್ಯಾಸ ಮಾಡ್ತಾ ಮಾಡ್ತಾ ಅಂತ ಹೇಳಿದ್ರೆ ದಿನ ಕಳೆದಂತೆ ಬೆರಳುಗಳು ನೇರವಾಗಿ ನಿಲ್ಲುತ್ತವೆ. ಅಂದ್ರೆ ಬೆರಳುಗಳ ಬಿಗಿತ ಹೋಗಿ ಫ್ಲೆಕ್ಸಿಬಲ್ ಆಗಿ ಅವುಗಳು ನೇರವಾಗಿ ನಿಲ್ಲುತ್ತವೆ. ಕುಳಿತಾಗ ಮಾಡುವಾಗ ನಿಮ್ಮ ಅಂಗೈಗಳು ಮೇಲ್ಮುಖವಾಗಿರಲಿ.
ಮುದ್ರೆಗಳನ್ನ ಕಷ್ಟಪಟ್ಟು ಮಾಡಬಾರ್ದು, ನೋವಾಗದ ಮಾದರಿ ತಾಗಿಸಿ ಹಿಡಿಬೇಕು. ಒತ್ತಿ ಹಿಡೀರಿ ಅಂದ ಮಾತ್ರಕ್ಕೆ ಬಿಗಿಯಾಗಿ ಅದುಮಿ ಹಿಡಿಯಬೇಕಿಲ್ಲ, ಗೊತ್ತಾಯ್ತಾ? ಮುದ್ರೆ ಕಷ್ಟಕರವಾಗಿ ನೋವು ಮಾಡಿಕೊಂಡು ಮಾಡುವುದಲ್ಲ, ಜ್ಞಾಪಕದಲ್ಲಿ ಇರಿಸಿಕೊಳ್ಳಿ. ಹಾಗೆಂದ ಮಾತ್ರಕ್ಕೆ ಕೇರ್ಲೆಸ್ ಆಗಿ ಬಾಗಿಸಿಯೂ ಸಹ ಹಿಡಿಬಾರ್ದು. ನೇರವಾಗಿ ಇರಿಸಲು ಹೇಳಿರುವ ಬೆರಳುಗಳನ್ನ ಒತ್ತಡ ನೀಡದಂತೆ ನೇರವಾಗಿ ಎಷ್ಟು ಸಾಧ್ಯವೋ ಅಷ್ಟು ಇರಿಸಿ ಮುದ್ರೆಯನ್ನ ಅಭ್ಯಾಸ ಮಾಡಿ. ಈ ಸೂರ್ಯ ಮುದ್ರೆಗೆ pusha mudra ಎಂಬ ಇನ್ನೊಂದು ಹೆಸರು ಸಹ ಇದೆ. ತುಂಬಾ ದಿನಗಳಿಂದ ಬಹಳ ಜನ ಸ್ನೇಹಿತರಾದ ನೀವುಗಳು ಕೇಳುತ್ತಿದ್ದ ಅತಿ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಬೊಜ್ಜು ಕರಗಿಸೋದು. ಅಂದ್ರೆ ತುಂಬಾ ದಪ್ಪ ಇದೀನಿ, ಸಣ್ಣಗೆ ಆಗೋದಕ್ಕೆ ಅಂತ ಹೇಳಿದ್ರೆ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯಾವ್ದಾದ್ರೂ ಮುದ್ರೆಯನ್ನ ತಿಳಿಸಿ ಎಂಬುದು ಪ್ರಶ್ನೆಯಾಗಿರ್ತಾ ಇತ್ತು ಅಲ್ವಾ? ಅಂತವರೆಲ್ಲ ಈ ಮುದ್ರೆಯನ್ನ ಹಿಡಿದುಕೊಳ್ಳಿ ಸಾಕು. ಇದ್ರ ಜೊತೆಗೆ ಇನ್ನೊಂದು ಮುದ್ರೆ ಇದೆ, ಅದನ್ನು ಇದರೊಟ್ಟಿಗೆ ಮಾಡಿದ್ರೆ ಬಹಳ ಬೇಗ ತೂಕ ಇಳಿದೋಗುತ್ತೆ. ಆದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಬೊಜ್ಜು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳೋರು ನಿಮ್ಮ ಕೈಗಳನ್ನ ಕುಳಿತಾಗ ಮೇಲ್ಮುಖವಾಗಿ ಇರಿಸ್ಕೊಳ್ಳಿ, ಮರಿಬೇಡಿ. ನಿಮಗೆ ಬೇಕಾದಂತೆ ಸಣ್ಣಗೆ ಆದ ನಂತರ, ಅಂದ್ರೆ ನಿಮಗೆ ಬೇಕಾದ ತೂಕ ಪಡೆದ ನಂತರ ಕೆಲವು ದಿನಗಳು ಅಭ್ಯಾಸ ಮಾಡದೆ ಹಾಗೆ ಸಹ ಇರ್ಬೋದು. ನಿರಂತರ ಅಭ್ಯಾಸ ಮಾಡಲೇಬೇಕು ಅಂತ ಏನಿಲ್ಲ. ನಂತರದ ದಿನಗಳಲ್ಲಿ ನಿಮಗೆ ಐದು ಹತ್ತು ನಿಮಿಷ ಅಭ್ಯಾಸ ಮಾಡಿದ್ರೂ ಸಾಕು, ಬೊಜ್ಜು ಸೇರಲು ಬಿಡೋದಿಲ್ಲ. ಈ ಬೊಜ್ಜು ಹೇಗೆ ಕರಗುತ್ತೆ ಅನ್ನೋ ಪ್ರಶ್ನೆ ನಿಮ್ಮದಾಗಿದ್ದಲ್ಲಿ ಅಗ್ನಿತತ್ವದ ಹೆಬ್ಬೆರಳಿನಿಂದ ಪೃಥ್ವಿ ತತ್ವದ ಉಂಗುರದ ಬೆರಳನ್ನ ಬಾಗಿಸಿ ಹಿಡಿದುಕೊಂಡಾಗ ದೇಹದಲ್ಲಿ ಮಾಂಸವನ್ನ ಹಾಗೂ ಬೊಜ್ಜನ್ನ ನಿರ್ಮಿಸುವ ಪೃಥ್ವಿ ತತ್ವವು ಕಡಿಮೆ ಆಗುವುದರಿಂದ ಬೊಜ್ಜು ಕರಗುತ್ತದೆ. ಆದ್ದರಿಂದಲೇ ಪೃಥ್ವಿ ತತ್ವದ ಬೆರಳನ್ನ ಬಾಗಿಸಿ ಹಿಡಿಯುವುದು. ಆಗ ಹೆಚ್ಚಾದ ಪೃಥ್ವಿ ತತ್ವವು ತಗ್ಗಲ್ಪಡುತ್ತದೆ, ಅಂದರೆ ಕಡಿಮೆ ಆಗತ್ತೆ. ಅಷ್ಟೇ ಮಾತ್ರವಲ್ಲದೆ ಹೆಬ್ಬೆರಳಿನ ತುದಿಯಲ್ಲಿರುವ ಪಿಟ್ಯೂಟರಿ ಮತ್ತು ಪೀನಿಯಲ್ ಗ್ರಂಥಿಗಳ ನರಬಿಂದುಗಳು ಸಹ ಅದುಮಲ್ಪಡುವುದರಿಂದ ಅದಕ್ಕೆ ಸಂಬಂಧಿಸಿದ ಥೈರಾಯ್ಡ್ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿಗಳ ಮೇಲೆ ಪರಿಣಾಮವನ್ನ ಉಂಟು ಮಾಡುತ್ತದೆ. ಇದರಿಂದ ಥೈರಾಯ್ಡ್ ಗ್ರಂಥಿಗಳ ಮೇಲೆ ಬೀಳುವ ಒತ್ತಡದ ಫಲವಾಗಿ ಬೊಜ್ಜು ಕರಗಲ್ಪಡುತ್ತದೆ. ಹೆಬ್ಬೆಟ್ಟಿನ ಅಗ್ನಿತತ್ವ ಹಾಗೂ ಉಂಗುರದ ಬೆರಳಿನ ಪೃಥ್ವಿ ತತ್ವ ಸೇರಿದಾಗ ಶಾಖವು ಉತ್ಪತ್ತಿಯಾಗುತ್ತೆ, ಅಂದ್ರೆ ಶಾಖವನ್ನ ಹೆಚ್ಚಿಸುತ್ತೆ. ಈ ಶಾಖವು ದೇಹದಲ್ಲಿರುವ ಅತಿಯಾದ ಕೊಬ್ಬನ್ನ ಕರಗಿಸಲು ಸಹಾಯಕವಾಗುತ್ತೆ. ಆದ್ದರಿಂದಲೇ ತುಂಬಾನೇ ಅಶಕ್ತತೆಯಿಂದ ಬಳಲುತ್ತಾ ಇರುವವರು, ಅಂದ್ರೆ ಅಶಕ್ತತೆ ಅನ್ನುವರು ಈ ಮುದ್ರೆಯನ್ನ ಒಂದೆರಡು ನಿಮಿಷ ಹಿಡಿದುಕೊಂಡು ನೋಡಿ, ಅದರಿಂದಾಗುವ ಬದಲಾವಣೆಯನ್ನ ಗಮನಿಸಿ.
ಕೆಲವರಿಗೆ ಜಾಸ್ತಿ ಹೊಟ್ಟೆ ಮೈ ಎಲ್ಲ ಬಿಸಿಯಾಗಿ ಬಿಡುತ್ತೆ, ಅದನ್ನ ತಡೆದುಕೊಳ್ಳೋದಕ್ಕೆ ಆಗುವುದಿಲ್ಲ ಅನ್ನುವವರು ಮಾಡಬೇಡಿ. ನನ್ನಿಂದ ಮಾಡೋದಕ್ಕೆ ಸಾಧ್ಯ ಅನ್ಸಿದ್ರೆ ಮುಂದುವರಿಸಿ. ಈ ಮುದ್ರೆಯನ್ನ ಕೇವಲ ಬೊಜ್ಜು ಅಂದ್ರೆ ದೇಹದ ತೂಕವನ್ನ ಕಡಿಮೆ ಮಾಡಿಕೊಳ್ಳಲು ಮಾತ್ರವಲ್ಲದೆ ಮಾನಸಿಕ ಒತ್ತಡದಿಂದ ಬಳಲ್ತಾ ಇರೋರು ಸಹ ಒತ್ತಡವನ್ನ ಕಡಿಮೆ ಮಾಡಿಕೊಳ್ಳಲು ಈ ಮುದ್ರೆಯನ್ನ ಅಭ್ಯಾಸ ಮಾಡಬಹುದು. ಈ ಮುದ್ರೆಯನ್ನ ಹಿಡಿದುಕೊಂಡು ಅಭ್ಯಾಸ ಮಾಡುವುದರಿಂದ ದೇಹದ ಆರೋಗ್ಯವನ್ನ ಸಮತೋಲನದಲ್ಲಿ ಇರಿಸಿಕೊಳ್ಳಲು ಸಹಾಯಕಾರಿಯಾಗಿದೆ. ಈ ಸೂರ್ಯ ಮುದ್ರೆಯನ್ನ ಹಿಡಿದು ಅಭ್ಯಾಸ ಮಾಡುವುದರಿಂದ ಆಗುವ ಮತ್ತೊಂದು ಉಪಯೋಗಕಾರಿ ಅಂಶ ಅಂತ ಹೇಳಿದ್ರೆ, ಉಬ್ಬಸದಿಂದ ಬಳಲ್ತಾ ಇರೋರು ಅಂತ ಹೇಳಿದ್ರೆ ಅಸ್ತಮ ಸಮಸ್ಯೆಯಿಂದ ಬಳಲ್ತಾ ಇರೋರು ಈ ಮುದ್ರೆಯನ್ನ ಅಭ್ಯಾಸ ಮಾಡುವುದರಿಂದ ಅಸ್ತಮ ಸಮಸ್ಯೆ ದೂರ ಆಗತ್ತೆ, ಅಂದ್ರೆ ನಿವಾರಣೆ ಆಗತ್ತೆ. ಹಾಗೆಯೇ ಸೈನಸ್ನಿಂದ ಬಳಲ್ತಾ ಇರೋರು, ಆಗಿಂದಾಗೆ ಶೀತದ ಸಮಸ್ಯೆಯಿಂದ ನರಳ್ತಾ ಇರೋರು ಸಹ ಈ ಮುದ್ರೆಯನ್ನ ಅಭ್ಯಾಸ ಮಾಡೋದ್ರಿಂದ ಆ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆಯೇ ಕೆಲವರಲ್ಲಿ ಆಗಿಂದಾಗೆ ತಲೆನೋವು ಬರ್ತಾ ಇದೆ, ಏನ್ ಮಾಡಿದ್ರೂ ಹೋಗ್ತಾನೆ ಇಲ್ಲ, ತಲೆನೋವು ಹೋಗೋದಕ್ಕೆ ಏನಾದ್ರೂ ಮುದ್ರೆ ಇದೆಯಾ ಅಂತ ಹುಡುಕಾಟದಲ್ಲಿ ಇರುವವರು ಈ ಸೂರ್ಯ ಮುದ್ರೆಯನ್ನ ಅಭ್ಯಾಸ ಮಾಡಿ ಸಾಕು. ಇದು ತಲೆನೋವಿನ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಫಲಕಾರಿ ಮುದ್ರೆ ಆಗಿದೆ. ಈ ಸೂರ್ಯ ಮುದ್ರೆಯನ್ನ ಅಭ್ಯಾಸ ಮಾಡುವುದರಿಂದ ಜೀರ್ಣಶಕ್ತಿಯು ಸರಿ ಹೋಗುತ್ತೆ, ಅಂದ್ರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತದೆ. ಅಷ್ಟೇ ಮಾತ್ರವಲ್ಲದೆ ಟಿಬಿ ಕಾಯಿಲೆ ಅಂದ್ರೆ ಕ್ಷಯ ಮತ್ತು ನ್ಯೂಮೋನಿಯಾದಿಂದ ಬಳಲ್ತಾ ಇರೋರು ಈ ಮುದ್ರೆಯನ್ನ ಹಿಡಿದುಕೊಳ್ಳೋದ್ರಿಂದ ಟಿಬಿ ಹಾಗೂ ನ್ಯೂಮೋನಿಯಾ ನಿವಾರಣೆ ಆಗುತ್ತದೆ. ಹಾಗೆ ಯಾರೆಲ್ಲ ಅಯ್ಯೋ ನನಗೆ ಏನ್ ಮಾಡೋದಕ್ಕೂ ಸಹ ಉತ್ಸಾಹನೇ ಇಲ್ಲ, ನಿರುತ್ಸಾಹದಿಂದ ದಿನವೆಲ್ಲ ಕೂಡಿರುತ್ತೆ, ಯಾವುದಕ್ಕೂ ಮನಸ್ಸೇ ಇಲ್ಲ ಅಂತ ಇರೋರು ಏನನ್ನ ಮಾಡೋದಕ್ಕೂ ಸಹ ಉತ್ಸಾಹನೇ ಇಲ್ಲ, ನನಗೆ ನಿರುತ್ಸಾಹನೇ ತುಂಬಿರುತ್ತೆ, ಏನ್ ಮಾಡೋದಕ್ಕೂ ಸಹ ನಂಗೆ ಖುಷಿನೇ ಇಲ್ಲ ಅಂತ ಉತ್ಸಾಹದ ಕೊರತೆಯಿಂದ ಬಳಲ್ತಾ ಇರೋರು ಈ ಸೂರ್ಯ ಮುದ್ರೆಯನ್ನ ಅಭ್ಯಾಸ ಮಾಡಿ ಸಾಕು. ಇದರಿಂದ ಉತ್ಸಾಹ ಭರಿತರಾಗ್ತೀರಾ. ಈ ಸೂರ್ಯ ಮುದ್ರೆಯ ಪೂರ್ಣ ಪ್ರಯೋಜನವನ್ನ ಪಡೆದುಕೊಳ್ಳೋದಕ್ಕೆ ಇಷ್ಟ ಇರೋರು ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಅಭ್ಯಾಸವನ್ನ ಮಾಡಿ, ಅಂದ್ರೆ ದಿನದಲ್ಲಿ ಎರಡು ಬಾರಿಯಾದರೂ ಹಿಡಿದುಕೊಳ್ಳಿ. ಸುಮಾರು ಇಪ್ಪತ್ತು ನಿಮಿಷ ಅಥವಾ ಅರ್ಧ ಗಂಟೆ ಕಾಲ ಈ ಮುದ್ರೆಯನ್ನ ಹಿಡಿದುಕೊಳ್ಬಹುದಾಗಿದೆ. ಮಧ್ಯಾಹ್ನ ಮಾಡಬಹುದಾ ಅಂತ ಕೇಳಬೇಡಿ. ಬೇಗ ಉಪಯೋಗ ಪಡೆಯೋದಕ್ಕೆ ದಿನದಲ್ಲಿ ಎರಡು ಬಾರಿ ನಿಮಗೆ ಯಾವಾಗ ಸಮಯ ಸಿಕ್ಕರೂ ಸಹ ಬಿಡದೆ ಅಭ್ಯಾಸ ಮಾಡಿ. ಈ ಸೂರ್ಯ ಮುದ್ರೆಯನ್ನ ನೀವು ವಾಕಿಂಗ್ ಮಾಡುವಾಗಲೂ ಸಹ, ಹಾಗೆ ಯಾರ ಹತ್ರನಾದ್ರೂ ಮಾತಾಡ್ತಾ ಇದ್ರೆ ಅಥವಾ ಟಿವಿ ನೋಡ್ತಾ ಇದ್ರು ಸಹ ಅಭ್ಯಾಸ ಮಾಡಬಹುದಾಗಿದೆ.
ನೀವು ಬೆರಳುಗಳನ್ನ ಹಿಡಿದು ಕೂತಲ್ಲಿ ಅದರ ಕಾರ್ಯ ಅದು ಮುಂದುವರಿಸಿ ನಮಗೆ ಅದರ ಪ್ರಯೋಜನವನ್ನ ಕೊಡ್ತಾ ಹೋಗುತ್ತೆ. ಈ ಸೂರ್ಯ ಮುದ್ರೆಯ ಪ್ರಯೋಜನವನ್ನ ಸರಿಯಾಗಿ ಬೇಗ ಪಡೆದುಕೊಳ್ಬೇಕು ಅಂತ ಇದ್ರೆ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಮೂವತ್ತು ನಿಮಿಷವಾದರೂ ಅಭ್ಯಾಸ ಮಾಡಿ ಪ್ರಯೋಜನವನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ, ಇಂದಿನ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನಾನು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಇದುವೇ ವೃದ್ಧಿ ಸಮೃದ್ಧಿ, ನಮ್ಮ ಆರೋಗ್ಯದ ಕೈಗನ್ನಡಿ.